ಅವಾಂತರಗಳು ನಿನ್ನೆ ಮೊನ್ನೆದಲ್ಲ, ಹಿಂದೆ ನಮ್ಮ ಸರ್ಕಾರ ಇದ್ದಾಗೂ ಸಹ ಈ ರೀತಿ ಕೆಲವು ಅಧಿಕಾರಿಗಳು ಹುಡುಗಾಟಿಕೆ ಮಾಡಿರ್ತಕ್ಕಂಥದ್ದು ಕೂಡ ನಾನು ಗಮನಿಸಿದ್ದೇನೆ. ಪಿ ಎಸ್ ಐ ಪರೀಕ್ಷೆನಲ್ಲಿ ಯಾವ ರೀತಿ ಹುಡುಗಾಟಿಕೆ ಮಾಡಿದ್ದಾರೆ, ಯಾವ ರೀತಿ ಅನ್ಯಾಯಗಳು ಇವತ್ತು ಆಗ್ತಾ ಇದೆ ನೋಡಿ. ಒಂದು ಕಡೆ ಪಾಪ ನೀವು ಪರಿಶ್ರಮವನ್ನು ಹಾಕ್ತೀರಿ, ಶ್ರಮವನ್ನು ಹಾಕ್ತೀರಿ, ಮತ್ತೊಂದು ಕಡೆ ಇವರ ಕೆ ಪಿ ಎಸ್ ಇಂದ ಲೋಪಗಳು, ಭಾಷಾಂತರ ದೋಷಗಳು ಇರ್ಬೋದು, ಈ ತರ ಲೋಪಗಳಿಂದಾಗಿ ಇವತ್ತು ಪರೀಕ್ಷೆನ ಪದೇ ಪದೇ ಮುಂದು ಮುಂದೂಡ್ತಕ್ಕಂಥದ್ದು, ಪರೀಕ್ಷೆ ಬರೆದು ಪರೀಕ್ಷೆ ಬರೆಯ ಬರೆಯೋದಕ್ಕೆ ಕಾಲ್ಫರ್ ಮಾಡೋದಕ್ಕೆ ವರ್ಷಗಟ್ಟಲೆ ತೆಗೆದುಕೊಳ್ತಾರೆ ರಾಜ್ಯ ಸರ್ಕಾರ. ಪರೀಕ್ಷೆ ಬರೆದ ಮೇಲೆ ಆ ರಿಸಲ್ಟ್ ಅನ್ನ ಘೋಷಣೆ ಮಾಡೋದಕ್ಕೆ ವರ್ಷಗಟ್ಟಲೆ ತೆಗೆದುಕೊಳ್ತಾರೆ. ರಿಸಲ್ಟ್ ಘೋಷಣೆ ಆದ್ರೆ ನೇಮಕಾತಿಗೆ ಇವತ್ತು ವರ್ಷಾನುಗಟ್ಟಲೆ ಸಮಯವನ್ನು ಪಡೆದುಕೊಳ್ತಾರೆ ತೆಗೆದುಕೊಳ್ತಾರೆ ಕೆ ಪಿ ಎಸ್ ಸಿ ಮತ್ತು ರಾಜ್ಯ ಸರ್ಕಾರ. ಇದರ ಪರಿಣಾಮ ಏನಪ್ಪಾ ಅಂತ ಹೇಳಿದ್ರೆ, ಅನೇಕ ವಿದ್ಯಾರ್ಥಿಗಳ ಕಳವಳ ಏನಪ್ಪ, ದೊಡ್ಡ ಕಳವಳ ಏನಪ್ಪಾ ಅಂತ ಹೇಳಿದ್ರೆ ಅವರ ಏಜ್ ಬಾರ್ ಕೂಡ ಆಗ್ತಕ್ಕಂಥದ್ದು. ನಮ್ಮ ಸಮಯಕ್ಕೆ ಇವತ್ತು ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ನೀವು ಕಷ್ಟಪಟ್ಟು ಓದ್ತೀರಿ, ನೀವು ಕಷ್ಟಪಟ್ಟು ಬೇರೆ ಯಾವುದೇ ಅವಕಾಶಗಳು ಬಂದರೂ ಕೂಡ, ನೌಕರಿಗಳ ಅವಕಾಶ ಬಂದರೂ ಸಹ ಅದನ್ನ ಇಟ್ಬಿಟ್ಟು ಇವತ್ತು ನಾನು ಕೆ ಪಿ ಎಸ್ ಅಲ್ಲೇ ಪರೀಕ್ಷೆ ಬರಿಬೇಕು, ನಾನು ಕೆ ಎಸ್ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತೇಳಿ ಕನ್ಸನ್ನ ಇಟ್ಕೊಂಡು ತಾವೇನು ತಮ್ಮ ಜೀವನವನ್ನು ರೂಪಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀರಿ. ಯಾವ ಕೆ ಪಿ ಎಸ್ ಸಿ ಇವತ್ತು ನಿಮ್ಮ ಭವಿಷ್ಯನ ರೂಪಿಸ್ಬೇಕು, ಆ ಕೆ ಪಿ ಎಸ್ ಇವತ್ತು ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅದು ದುರಂತ. ಇವತ್ತು ಈ ಹೋರಾಟದ ಆಯೋಜಕರಿಗೆ, ಯುವಕರಿಗೆ, ನಿಮ್ಮೆಲ್ಲರೂ ಕೂಡ ಒಂದು ಕಿವಿ ಮಾತನ್ನು ಹೇಳ್ತೇನೆ. ಇವತ್ತೇನೋ ಬಂದು ನೀವು ಹೋರಾಟ ಮಾಡಿದಿರಿ, ನಾಳೆ ಪತ್ರಿಕೆಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ, ಮುಖಪುಟದಲ್ಲಿ ಬರ್ತದೆ, ಅಷ್ಟಕ್ಕೆ ನಿಮ್ಮ ಹೋರಾಟಕ್ಕೆ ಜಯ ಸಿಗ್ತದೆ ಅನ್ನುವ ಭ್ರಮೆನಲ್ಲಿ ಏನಾರು ಇದ್ರೆ ಅದನ್ನು ದಯವಿಟ್ಟು ಇಲ್ಲೇ ಅದನ್ನ ಬದಿಗೆ ಇಟ್ಬಿಡಿ. ಪತ್ರಿಕೆಯಲ್ಲಿ ಬಂದ ತಕ್ಷಣ ನಿಮಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ಭ್ರಮೆನಲ್ಲಿ ನೀವು ಯಾರು ಕೂಡ ಇರಬೇಡಿ. ಯಾಕೆ ಅಂತಂದ್ರೆ ಕೆ ಪಿ ಎಸ್ ಗಳ ಅವಾಂತರವನ್ನು ನೋಡ್ತಾ ಇದ್ರೆ ಈ ಕೆ ಪಿ ಎಸ್ ಗೆ ಹೃದಯ ಇದೆಯೋ ಇಲ್ವೋ ಅಂತಕ್ಕಂಥ ಅನುಮಾನ ನನಗೂ ಕೂಡ ಕಾಡ್ತಾ ಇದೆ, ನನಗೂ ಕೂಡ ಅನುಮಾನ ಕಾಡ್ತಾ ಇದೆ. ಹಾಗಾಗಿ ಹೋರಾಟ ಒಂದಿನ ಎರಡು ದಿನಕ್ಕೆ ಸೀಮಿತ ಆಗಬಾರ್ದು. ಹೋರಾಟ ಕೇವಲ ವಿಧಾನಸಭಾ ಮುತ್ತಿಗೆಗೆ ಸೀಮಿತ ಆಗಬಾರ್ದು. ಎಲ್ಲಿಯವರೆಗೂ ನಿಮ್ಮೊಳಗೆ ನ್ಯಾಯ ಸಿಗೋದಿಲ್ವೋ, ಎಲ್ಲಿಯವರೆಗೂ ಕೂಡ KPSC ನಲ್ಲಿ ಮನುಷ್ಯತ್ವದಿಂದ ಅಲ್ಲಿ ಅಧಿಕಾರಿಗಳು ನಡ್ಕೊಳ್ಳೋದಿಲ್ವೋ, ಎಲ್ಲಿವರೆಗೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ನಿಮ್ಮ ಕೂಗಿಗೆ ಹೊತ್ತು ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡೋದಕ್ಕೆ ಮುಂದೆ ಬರೋದಿಲ್ವೋ, ಅಲ್ಲಿಯವರೆಗೂ ಸಹ ತಾವು ಹೋರಾಟದಿಂದ ಹಿಂದೆ ಸರಿಬಾರ್ದು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.